ಶರಣ್ರಿ ಎಲ್ರಿಗೂ. ನವರಾತ್ರಿ ಎರಡನೇ ದಿನ ರೀ ಇವತ್ತು. ನಾನು ಇವತ್ತು ಪೂಜೆ ಮಾಡೋ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ ರೀ. ಸಂಜೆನಾಗ ದೀಪ ಎಲ್ಲ ಹಚ್ಚಿದ ಮೇಲೆ ಕರೆಂಟ್ ಬಂತು. ಹಂಗೆ ಒಂದು ಸುಮ್ಮ ಅಲಂಕಾರ ಮಾಡಿರೋ ವಿಡಿಯೋ ಮತ್ತು ರಾಯರ ನಾಮಕೋಟಿ ಬರ್ಯಾಕತ್ತೇನಲ್ಲ, ಅದು ಇದು ಎರಡೂ ಆಯಿತು ಅಂಥೇಳಿ ಒಂದು ವಿಡಿಯೋದಾಗ ನಾನು ಈ ವಿಡಿಯೋ ಹಾಕಾಕತ್ತೇನೆ ರೀ. ಹಂಗೆ ಇವತ್ತು ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ದುರ್ಗಾ ಮಾತೆ ಸ್ವರೂಪಿಯಾದಂಥ ಬ್ರಹ್ಮಚಾರಿಣಿ ಮಾತೆಯನ್ನು ನಾವಿವತ್ತು ಪೂಜಿಸ್ತೀವಿ ರೀ. ಹಂಗೆ ಇವತ್ತಿನ ಬಣ್ಣ ಬಂದುಬಿಟ್ಟು ಹಸಿರು ಕಲರ್ ರೀ. ನಾನು ಇಲ್ಲಿ ರಾಯರ ನಾಮಕೋಟಿ ಬರ್ಕೋತ ಹಂಗೆ ಅಂದ್ಕೊಂಡಿನಿ ರೀ, ಇವತ್ತು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂಥೇಳಿ. ಅದಕ್ಕೆ ನಾನಿವತ್ತು ಒಂದು 5 ಸಲ ಜಾಸ್ತಿ ರಾಯರ ನಾಮಕೋಟಿನ ಬರೆಯೋನು ಅಂಥೇಳಿ ಇಲ್ಲಿ ಬರ್ಯಾಕತ್ತೇನೆ ರೀ. ನೀವು ನಿಮ್ಮ ಮನ್ಯಾಗೆಲ್ಲ ಯಾವ್ಯಾವ ದೇವ್ರ ಹೆಸರಲ್ಲಿ ನಾಮಕೋಟಿ ಬರ್ಯಾಕತ್ತೀರಿ ಅಂತ ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಿಮ್ಮ ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಬರ್ಯಾಕ ಬರೋವಂಥ ಮಕ್ಕಳು ಅದು ಇದ್ರೆ ಅವ್ರಿಗೂ ಈ ಅಭ್ಯಾಸನ ರೂಢಿ ಮಾಡಿಸ್ರಿ. ಯಾಕಂದ್ರೆ ಒಳ್ಳೇದು ಅಂತ ನನಗೆ ಅನಿಸ್ತೈತ್ರಿ, ನನ್ನ ಅನಿಸಿಕೆ ರೀ ಇದು. ನಿಮ್ಮ ಅನಿಸಿಕೆ ಏನಿದ್ರೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ನಾನು ಇವತ್ತು ಈ ಥರ ನಾಮಕೋಟಿ ಬರೆಯೋದ್ರಿಂದ ನನ್ನ ಮನ್ಸಿಗೆ ಏನೋ ಒಂಥರ ನೆಮ್ಮದಿ, ಒಂಥರ ಖುಷಿ ಆಯ್ತು ರೀ. ನೀವು ಹೀಗೆಲ್ಲ ಮಾಡಿರಿ. ಮತ್ತು ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ರೀ. ಧನ್ಯವಾದ ರೀ.